ಆತ್ಮೀಯ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಆ, ಇವತ್ತಿನ ತರಗತಿಯನ್ನು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸ್ ಅನ್ನು ತಗೊಳ್ತಕ್ಕಂಥದ್ದು. ಯಾಕೆ ಇಂಪಾರ್ಟೆಂಟ್ ಆಗಿದೆ ಅನ್ನೋ ಹೋಗಿದ್ರೆ, ಈ ಒಂದು ಪ್ರಶ್ನೆ ನಾನು ಇವತ್ತಿನ ಕ್ಲಾಸ್ ಅಲ್ಲಿ ಹೇಳ್ತಕ್ಕಂಥ ಪ್ರಶ್ನೆ ಅನುಭೋಗಿಯ ವರ್ತನೆ ಸಿದ್ಧಾಂತದಲ್ಲಿ ಪ್ರಾಯೋಗಿಕ ಪ್ರಶ್ನೆಯಲ್ಲಿ ಕಂಪಲ್ಸರಿ ಬರ್ತಕ್ಕಂಥ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇದು ಪ್ರತಿ ಒಂದು ಎಕ್ಸಾಮ್ದಲ್ಲಿ, ಟೆಸ್ಟ್ಗಳಲ್ಲಿ ಒಂದು ಮಾದರಿ ಪ್ರಶ್ನೆಗಳಾಗಿರ್ಬೋದು, ಮಿಡ್ ಟರ್ಮ್ ಆಗಿರ್ಬೋದು, ಎಲ್ಲಾ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಪ್ರಶ್ನೆ ಆಗಿರೋದ ಕಾರಣಕ್ಕಾಗಿ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಈ ಒಂದು ಕ್ಲಾಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರು ನನ್ನ ಚಾನೆಲ್ಗೆ ಹೊಸಬರಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಿ ಅಂತ ವಿದ್ಯಾರ್ಥಿಗಳು ದಯವಿಟ್ಟು ನನ್ನ ಚಾನೆಲ್ ನೇಮ್ ಬಂದ್ಬಿಟ್ಟು Siddannashetty ಅಂತಕ್ಕಂಥದ್ದು, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾನ್ ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ನಿಮಗೆ ಬೇಗನೆ ಬಂದು ತಲುಪುತ್ತವೆ. ಈಗ ಕ್ಲಾಸ್ ಅನ್ನು ಪ್ರಾರಂಭ ಮಾಡ್ತೀನಿ ವಿದ್ಯಾರ್ಥಿಗಳೇ. ನೋಡಿ, ಭಾಗ ಇ ಯಲ್ಲಿ ಯಾವಾಗೂ ಕೂಡ ಅರ್ಥಶಾಸ್ತ್ರದ ಪ್ರಶ್ನೆಯಲ್ಲಿ ಭಾಗ ಎ, ಭಾಗ ಬಿ, ಭಾಗ ಸಿ, ಭಾಗ ಡಿ ಮತ್ತು ಭಾಗ ಇ ಯಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಇದರಲ್ಲಿ ಕಾರ್ಯಭಾರ ಮತ್ತು ನಿಯೋಜನೆ ಆಧಾರಿತ ಪ್ರಶ್ನೆಗಳಿಗೆ ಅಂತ ಕೇಳಿರ್ತಕ್ಕಂಥದ್ದು. ಇಲ್ಲಿ ಒಂದು ಪ್ರಶ್ನೆಗೆ ಇಂಟು ಐದು ಮಾರ್ಕ್ಸ್ಗಳನ್ನು ಇರ್ತಕ್ಕಂಥದ್ದು. ಇಲ್ಲಿ ಪ್ರತಿಯೊಂದು ಪ್ರಶ್ನೆ ನಲವತ್ತೊಂದು, ನಲವತ್ತೆರಡು, ನಲವತ್ಮೂರು ಪ್ರಶ್ನೆಗಳ ಹಿಂದ ಮುಂದೆ ಪ್ರಶ್ನೆಗಳಾಗಿರ್ಬೋದು ಯಾವ ಪ್ರಶ್ನೆಯಲ್ಲಾದ್ರೂ ಕೂಡ. ಆದ್ರೆ ಈ ಭಾಗದಲ್ಲಿ ಬರ್ತಕ್ಕಂಥ ಮೂರು ಪ್ರಶ್ನೆಗಳು ಕಂಪಲ್ಸರಿ ಇದ್ದಿರ್ತವೆ. ಅದರಲ್ಲಿ ಒಂದು ಕಂಪಲ್ಸರಿ ಈ ಪ್ರಶ್ನೆ ಇದ್ದಿರ್ತದೆ. ಇದು ನಿಮ್ಗೆ ಈ ಪ್ರಶ್ನೆ ಕಲ್ತಿದೆ ಆದ್ರೆ ನಿಮ್ಮ ಜೇಬದಲ್ಲಿ ಐದು ಮಾರ್ಕ್ಸ್ ಫಿಕ್ಸ್ ಅಂತ ತಿಳ್ಕೊಳ್ಳಿ ವಿದ್ಯಾರ್ಥಿಗಳೇ. ಇಲ್ಲಿ ಫಸ್ಟ್ ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸಿದ್ದು ಎಕ್ಸ್ ಒನ್ ಸರಕಿನ ಬೆಲೆ ರೂಪಾಯಿ ಆರು ರೂಪಾಯಿ ಮತ್ತು ಎಕ್ಸ್ ಟು ಸರಕಿನ ಬೆಲೆ ರೂಪಾಯಿ ಎಂಟು ಆಗಿದ್ದು, ಅನುಭೋಗಿಯು ಆದಾಯ ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಆಗಿದ್ದಾಗ ಈ ಕೆಳಗಿನವುಗಳಿಗೆ ಉತ್ತರಿಸಿ ಅಂತ ಪ್ರಶ್ನೆ ನಮ್ಗೆ ಕೊಟ್ಟಿರ್ತಕ್ಕಂಥದ್ದು. ಇದು ಮೇನ್ ಪ್ರಶ್ನೆ ಆದ್ರೆ ಇದರ ಸಬ್ ಪಾಯಿಂಟ್ಸ್ ಗಳನ್ನು ಕೂಡ A B C D E ಅಂತ ಪ್ರಶ್ನೆಗಳಿವೆ. ಈಗ ಈ ಮೇನ್ ಪ್ರಶ್ನೆ ಜೊತೆಗೆ ಸಬ್ ಪ್ರಶ್ನೆಗಳು ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು ಈಗ ಒಂದೊಂದಾಗಿ ಪ್ರಶ್ನೆ ತಮ್ಗೆ ಕೇಳ್ಕೊತ ಮತ್ತು ಅದಕ್ಕೆ ಉತ್ತರಗಳನ್ನು ಕೊಡ್ಕೊತ ನಾನು ಬರ್ತಾ ಇದ್ದೇನೆ. ಪ್ರಶ್ನೆ ಎ ಅಥವಾ ಎದಲ್ಲಿ ನೋಡಿ, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಒನ್ ಸರಕನ್ನು ಅನುಭೋಗಿಸಬಹುದು ಅಂತ ಪ್ರಶ್ನೆ ಇದೆ. ಇಲ್ಲಿ ನೋಡಿ, ಫಸ್ಟ್ ನಿಮ್ಗೆ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಉತ್ತರ ಅಥವಾ ಆನ್ಸರ್ ಅಂತ ಏನಾದ್ರೂ ಬರ್ಕೊಡ್ರಿ. ಫಸ್ಟ್ ಪ್ರಶ್ನೆಗೆ ಎಕ್ಸ್ ಸರಕು, ಅದರಲ್ಲಿ ಏಳು ಉತ್ತರ ನೋಡಿ ಅಥವಾ ಒಂದಂತ ಬರ್ಕೊಡ್ರಿ. ಏಳು ಉತ್ತರ ಎಕ್ಸ್ ಒನ್ ಸರಕು. ಈ ಪ್ರಶ್ನೆಯಲ್ಲಿ ಆಲ್ರೆಡಿ ಕೊಟ್ಟಿದ್ದೇನೆ, ಎಕ್ಸ್ ಒನ್ ಸರಕಿನ ಬೆಲೆ ಆರು ರೂಪಾಯಿ ಮತ್ತು ನೀವು ಕೊಟ್ಟಿರ್ತಕ್ಕಂಥ ಆದಾಯ ಎಷ್ಟು? ನೂರ ಇಪ್ಪತ್ತು. ಅಂದ್ರೆ ಈ ಕಡೆ ನಾನು ಬಿಡಿಸ್ತೀನಿ, ಇದು ರಫ್ಲಿ ಅಂತ ತಿಳ್ಕೊಡ್ರಿ. ನಿಮ್ಮಲ್ಲಿ ಒಂದು ಸರ ಎಕ್ಸ್ ಒನ್ ಸರಕಿನ ಬೆಲೆ ಆರು ರೂಪಾಯಿ, ಆದ್ರೆ ನಿಮ್ಮಲ್ಲಿ ಜೇಬಲ್ಲಿ ಇರ್ತಕ್ಕಂಥ ಅಮೌಂಟ್ ಎಷ್ಟು? ನೂರ ಇಪ್ಪತ್ತು ರೂಪಾಯಿ. ಈ ನೂರ ಇಪ್ಪತ್ತು ರೂಪಾಯಿ ಇಲ್ಲಿ ನೋಡಿ, ನೂರ ಇಪ್ಪತ್ತವ ನೂರ ಇಪ್ಪತ್ತು ಭಾಗಿಸು ಆರು ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡ್ರಿ ಯಾವ ರೀತಿ ಮಾಡ್ಬೇಕು ಲೆಕ್ಕ. ಆರು ಒಂದ್ಲೆ ಆರು ಎರಡ್ಲೆ, ಆರು ಎರಡ್ಲೆ ಹನ್ನೆರಡು ಹೋಗ್ತದ, ಜೀರೋ ಉಳಿತು, ಆ ಕಾರಣಕ್ಕಾಗಿ ಜೀರೋ. ಅಂದ್ರೆ ನೀವು ಎಕ್ಸ್ ಒನ್ ಸರಕಿನ ಆರು ಬೆಲೆ ಇದ್ದಾಗ ನೀವು ಇಪ್ಪತ್ತು ಸರಕುಗಳನ್ನು ಪಡ್ಕೊಳ್ಬಹುದು. ಆ ಕಾರಣಕ್ಕಾಗಿ ಎ ಉತ್ತರ ಈಕ್ವಲ್ ಟು ಇಪ್ಪತ್ತು. ಎ ಉತ್ತರ ಕಂಡ್ಕೊಂಡೇವ್ ನೋಡ್ರಿ. ಈಗ ಎರಡನೇ ಪ್ರಶ್ನೆ ನೋಡಿ, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಟು ಸರಕುಗಳನ್ನು ಅನುಭೋಗಿಸಬಹುದು ಅಂತ ಪ್ರಶ್ನೆ ಇದೆ. ನೋಡಿ, ಸೇಮ್ ಪ್ರಶ್ನೆ, ಆದ್ರೆ ಈ ಪ್ರಶ್ನೆಯಲ್ಲಿ ಎಕ್ಸ್ ಟು ಎಕ್ಸ್ ಟು ಸರಕಿನ ಬೆಲೆ ರೂಪಾಯಿ ಎಷ್ಟಿದೆ? ಎಂಟಿದೆ. ಹೌದಾ? ಈ ಎಂಟು ಯಾವ ರೀತಿ ಮಾಡ್ಬೇಕು? ಎಕ್ಸ್ ಟು ಸರಕಿನ ನೋಡಿ, ಎಕ್ಸ್ ಟು ಎಂಟು ರೂಪಾಯಿ ಇದೆ, ಅದೇ ಸೇಮ್ ನೂರ ಇಪ್ಪತ್ತಿದೆ. ನೂರ ಇಪ್ಪತ್ತರಲ್ಲಿ ಎಂಟು. ಈಗ ನಿಮ್ಗೆ ಈ ಮೆಥಡ್ ಆದ್ರೂ ನೀವು ಮಾಡ್ಬೋದು. ಅದಕ್ಕೆ ಇನ್ನೊಂದು ಮೆಥಡ್ ಅದ ವಿದ್ಯಾರ್ಥಿಗಳ, ಈಜಿ ಸರಳ ಭಾಗಿಸ್ತಕ್ಕಂಥ ಮೆಥಡ್. ಇಲ್ಲಿ ನೋಡಿ, ಇದನ್ನು ಯಾವ ರೀತಿ ಹೇಳ್ತೀನಿ, ನೂರ ಇಪ್ಪತ್ತು ಎಂಟರಲ್ಲೇ ಭಾಗಾಕಾರ ಮಾಡ್ರಿ, ಎಂಟು ಒಂದ್ಲೆ ಎಂಟು ಹೋಗ್ತದ್ರಿ. ಇಲ್ಲಿ ಕೇವಲ ಹನ್ನೆರಡರಲ್ಲಿ ಎಂಟು ಹೋದಾಗ ಉಳಿತೆಷ್ಟು? ನಾಲ್ಕು ಉಳಿತು. ಅಲ್ಲಿ ಜೀರೋ ಏನಿದೆ ಜೀರೋ ಇಟ್ಕೋರಿ. ಎಂಟು ನಾಲ್ಕಲೆ ಎಂಟು ಐದ್ಲೆ ಹೋಗುತ್ತೆ ಇಪ್ಪತ್ತು, ಇಲ್ಲ ಎಂಟು ಐದ್ಲೆ ನಲವತ್ತು, ಜೀರೋಕ್ಕೆ ಜೀರೋ, ಇಲ್ಲಿ ಹದಿನೈದು. ಅಂದ್ರೆ ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಟು ಸರಕನ್ನು ಅನುಭೋಗಿಸಬಹುದು ಅಂತಂತಂದ್ರೆ ಉತ್ತರ ಬಿ ಹದಿನೈದು ಪ್ರಮಾಣ. ಹೌದಾ? ಇಲ್ಲಿ ಬೀಳಿಸ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ಸಿ ಪ್ರಶ್ನೆಯಲ್ಲಿ ಏನಿದೆ ನೋಡಿ, ಬಜೆಟ್ ರೇಖೆಯು ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆ ಅಂತ ಪ್ರಶ್ನೆ. ಬಜೆಟ್ ರೇಖೆ ನೀವು ವಿದ್ಯಾರ್ಥಿಗಳು ಹಿಂದಿನ ಕ್ಲಾಸ್ ಅಲ್ಲಿ ನೀವು ಕಲ್ತಿರ್ಬೇಕು, ಬಜೆಟ್ ಇಳಿಮುಖ ಶ್ರೀಮಂತ ಬಜೆಟ್ ರೇಖೆ ಒಂದು ಯಾವ ರೀತಿ ಇರ್ತದೆ ಅಂತ ಇಲ್ಲಿ ನಾನು ಹಾಕ್ತಾ ಇದ್ದೀನಿ ರೇಖಾಚಿತ್ರ. ಇದ್ರ ಪ್ರಕಾರ ನಮ್ಮ ಬಜೆಟ್ ರೇಖೆ ಇರುತ್ತೆ. ಓವೈದಲ್ಲಿ ನಾವೇನ್ ಅಳಿತಾ ಇದ್ದೇವೆ ಅಂತಂದ್ರೆ ಬೆಲೆಯನ್ನು ಅಳಿತಾ ಇದ್ದೇವೆ ಅಥವಾ ಪ್ರೈಸ್. ಓ ಎಕ್ಸ್ ನಲ್ಲಿ ಸರಕುಗಳನ್ನು ಅಳಿತಾ ಇದ್ದೇವೆ, ಹೌದಾ? ಆದ್ರೆ ಬಜೆಟ್ ರೇಖೆ ಈ ತರ ಇರುತ್ತೆ, ಹೌದಾ? ನೋಡಿ ಕ್ವಶನ್ ಏನ್ ಕೇಳಿದ್ದಾರೆ, ಬಜೆಟ್ ರೇಖೆಯ ಮೇಲೆ ಬಜೆಟ್ ರೇಖೆಯ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆ ಅಂತ. ಇಲ್ಲಿ ಬಜೆಟ್ ರೇಖೆ ಇಳಿಜಾರು ಯಾವಾಗಲೂ ಕೂಡ ಮೇಲಿನಿಂದ ಕೆಳಮುಖವಾಗಿರುತ್ತದೆ. ಆ ಕಾರಣಕ್ಕಾಗಿ ಇದು ಇಳಿಜಾರು ಕೆಳಮುಖವಾಗಿರುತ್ತದೆ ಅಂತ ಉತ್ತರ ಬರಿಬೇಕು ನೀವು. ಸಿ ಉತ್ತರ ಏನ್ರಿ? ಇಳಿ ಜಾರು ಕೆಳ ಮುಖವಾಗಿರುತ್ತದೆ.
ಕೆಳಮುಖವಾಗಿರುತ್ತದೆ. ಹೌದಾ? ನೋಡಿ, ಬಜೆಟ್ ರೇಖೆ ಇಳಿಜಾರು ಕೆಳಮುಖವಾಗಿರುತ್ತದೆ ಅಥವಾ ಮೇಲ್ಮುಖವಾಗಿರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆ ಕಾರಣಕ್ಕಾಗಿ ನೀವು ಪ್ರಶ್ನೆಯಲ್ಲೇ ಉತ್ತರ ಇರುತ್ತದೆ. ಈಗ ಹಾಕಿ ನೋಡಿ, ಇಳಿಜಾರು ಕೆಳಮುಖವಾಗಿರುತ್ತದೆ. ಹೌದಾ? ಇಲ್ಲೇ ಉತ್ತರದ ನೋಡಿ, ಇದೇ ಇಲ್ಲಿ ನೋಡಿ, ಇಳಿಜಾರು ಕೆಳಮುಖವಾಗಿರುತ್ತದೆ ಬಜೆಟ್ ರೇಖೆ. ಹೌದಾ? ನೆಕ್ಸ್ಟ್ ಪ್ರಶ್ನೆ ಡಿ, ಬಜೆಟ್ ರೇಖೆಯ ಮೇಲಿನ ಎಲ್ಲಾ ಸಂಯೋಜನೆಗಳು ಅನುಭೋಗಿಯ ಆದಾಯಕ್ಕೆ ಸಮನಾಗಿರುತ್ತವೆ ಅಥವಾ ಇಲ್ಲವೇ ಅಂತ ಪ್ರಶ್ನೆ ಇದೆ. ಆದ್ರೆ ನಾವು ಈ ರೇಖಾಚಿತ್ರ ಇಲ್ಲಿ ಹಾಕಿರ್ತಕ್ಕಂಥದ್ದು ಬಜೆಟ್ ರೇಖೆಯ ಆದಾಯಕ್ಕೆ ಯಾವಾಗೂ ಕೂಡ ನಮ್ಮ ಏನಿರ್ತದೆ ಅಂತಂದ್ರೆ ಸಮನಾಗಿರುತ್ತದೆ. ಬಜೆಟ್ ರೇಖೆಗೆ ಎಲ್ಲಾ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಏನಾಗಿರ್ತಾವ್ರಿ? ಸಮನಾಗಿರುತ್ತವೆ. ಇದು ಇದು ಹಾಕಿರ್ತಕ್ಕಂಥದ್ದು ಇಲ್ಲೇ ಉತ್ತರ ಇದೆ. ನಾವು ಆ ಕಾರಣಕ್ಕಾಗಿ ಡಿ ಇಲ್ಲಿ ಬರೀತೀವಿ ನೋಡ್ರಿ, ಇಲ್ಲಿ ಮೇಲ್ಗಡೆ ಸಿ ಐತಾ, ಡಿ ಉತ್ತರ ಏನಾಗಿರ್ತದಂದ್ರೆ ಸಮನಾಗಿರುತ್ತವೆ. ಹೌದಾ? ಸಮನಾಗಿರುತ್ತವೆ. ನೆಕ್ಸ್ಟ್ ಯಾವ ರೀತಿ ಸಮನಾಗಿರುತ್ತವೆ? ಸಮನಾಗಿರ್ಲಿಕ್ಕೆ ಕಾರಣ ಏನನ್ನು ಹೋಗಿದ್ರೆ, ನಮ್ಮಲ್ಲಿ ನೂರ ಇಪ್ಪತ್ತು ರೂಪಾಯಿ ಇದೆ ಜೇಬ್ದಲ್ಲಿ. ಈ ನೂರ ಇಪ್ಪತ್ತು ರೂಪಾಯಿ ಪೂರ್ತಿಯಾಗಿ ನಾವು ಎಕ್ಸ್ ಸರಕಾದ್ರೂ ಎಕ್ಸ್ ಒನ್ ಸರಕಾದ್ರೂ ಖರ್ಚು ಮಾಡ್ಬೇಕು, ಅಥವಾ ಎಕ್ಸ್ ಟು ಸರಕಾದ್ರೂ ನಾವು ಖರ್ಚು ಮಾಡ್ಲತ್ತೇವೆ. ಆದ್ರೆ ಯಾವುದೇ ದುಡ್ಡುಗಳನ್ನು ನಾವು ಅಲ್ಲಿ ಹೆಚ್ಚು ಆಗ್ಲಿ, ಬಜೆಟ್ ರೇಖೆ ಒಳಗಡೆ ಆಗ್ಲಿ ಅಥವಾ ಬಜೆಟ್ ರೇಖೆ ಮೇಲ್ಗಡೆ ಆಗ್ಲಿ, ನಾವು ದುಡ್ಡು ಏನ್ ಮಾಡ್ತಾ ಇಲ್ಲ, ವ್ಯತ್ಯಾಸ ಮಾಡ್ತಾ ಇಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ದುಡ್ಡು ನೂರ ಇಪ್ಪತ್ತರಲ್ಲೇ ನಾವ್ ಎಕ್ಸ್ ಸರಕು ತಗೊಳ್ಳುತ್ತೇವೆ. ಪೂರ್ತಿಯಾಗಿ ಎಕ್ಸ್ ಸರಕು ತಗೊಂಡಾಗ ಎಕ್ಸ್ ಒನ್ ಸರಕು ಬೆಲೆ ಆರ್ ಇದ್ದಾಗ ನೋಡಿ, ನೂರ ಇಪ್ಪತ್ತು ರೂಪಾಯಿ ಆರು ರೂಪಾಯಿ ಒಂದ್ ಬೆಲೆ ಪೂರ್ತಿ ಇಪ್ಪತ್ತು ರೂಪಾಯಿ ತಗೊಳ್ತೇವು. ಯಾವುದೇ ದುಡ್ಡು ಉಳಿತಾ ಇಡ್ತಾ ಇಲ್ಲ. ಅದೇ ರೀತಿ ಬಿ ಅಲ್ಲಿ ನೋಡಿ, ಸಂಪೂರ್ಣವಾಗಿ ನೂರ ಇಪ್ಪತ್ತು ರೂಪಾಯಿ ಇದೆ, ಆದ್ರೆ ನಾವು ಎಂಟು ರೂಪಾಯಿ ಒಂದು ವಸ್ತು ಇದೆ, ಪೂರ್ತಿ ಹದಿನೈದು ರೂಪಾಯಿ ಅಂದ್ರೆ ಹದಿನೈದು ವಸ್ತು ಪೂರ್ತಿ ತೊಲತ್ತೆ ನೂರ ಇಪ್ಪತ್ತು ರೂಪಾಯಿ ಖರ್ಚಾಗ್ತಾ ಇದೆ. ಆ ಕಾರಣಕ್ಕಾಗಿ ಇದು ಸಮನಾಗಿರುತ್ತದೆ ಅಂತ. ನೆಕ್ಸ್ಟ್ ಈ ಪ್ರಶ್ನೆಯಲ್ಲಿ ಅನುಭೋಗಿಯು ಎಕ್ಸ್ ಒನ್ ಸರಕಿನ ಹೆಚ್ಚುವರಿ ಘಟಕವನ್ನು ಪಡೆಯಲು ಬಯಸಿದ್ದರೆ ಎಕ್ಸ್ ಟು ಸರಕನ್ನು ಬಿಟ್ಟು ಕೊಡಬೇಕಾಗುತ್ತದೆ ಪ್ರಶ್ನೆ, ಇದು ಸರಿಯೇ ಅಂತ ಕೇಳಿರ್ತಕ್ಕಂಥ ಉತ್ತರ. ಇದನ್ನೇ ಉತ್ತರ ಯಾವಾಗೂ ಕೂಡ ಇದು ಸರಿ ಅಂತ ಬರಿಬೇಕಾಗಿರ್ತಕ್ಕಂಥ, ಇದು ಸರಿ. ಯಾಕಂತಂದ್ರೆ ನಾವು ಎಕ್ಸ್ ಒನ್ ಸರಕನ್ನು ತಗೊಳ್ಬೇಕಂತಂದ್ರೆ ಎಕ್ಸ್ ಟು ಸರಕುಗಳನ್ನು ಬಿಟ್ಟು ಕೊಡ್ತಾ ಇದ್ದೆವು. ಯಾವ ರೀತಿ ಇಲ್ಲಿ ನೋಡಿ, ನಾನು ನಿಮ್ಗೆ ಈ ನೂರು ಇಪ್ಪತ್ತು ರೂಪಾಯಿ ಇದೆ, ಎಕ್ಸ್ ಒನ್ ಸರಕು ಪೂರ್ತಿಯಾಗಿ ತಗೊಳತ್ತಿದೆ ಅಂತ ತಿಳ್ಕೊಡಿ. ಎಕ್ಸ್ ಒನ್ ಸರಕು ಆರು ರೂಪಾಯಿ ಪೂರ್ತಿ ಆಗ್ತಿರತ್ತೆ, ನೂರ ಇಪ್ಪತ್ತು ರೂಪಾಯಿ ಪೂರ್ತಿ ಖರ್ಚಾಗ್ಲತ್ತೆ, ಇಪ್ಪತ್ತು ಸರಕು ಹೊಂಟವು. ಆ ಕಾರಣಕ್ಕಾಗಿ ಇಲ್ಲಿ ಕ್ವಶನ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ಅನುಭೋಗಿಯು ಎಕ್ಸ್ ಒನ್ ಸರಕು ಹೆಚ್ಚುವರಿ ಘಟಕವನ್ನು ಪಡೆಯಲು ಬಯಸಿದ್ದರೆ, ಇನ್ನೂ ಇದಕ್ಕಿಂತ ಹೆಚ್ಚು ಸರಕುಗಳನ್ನು ಪಡೆಯಲು ಬಯಸಿದ್ದರೆ ಎಕ್ಸ್ ಟು ಸರಕನ್ನು ಬಿಟ್ಟು ಕೊಡಬೇಕಾಗುತ್ತದೆ, ಇದು ಸರಿಯೇ ಅಂತ ಉತ್ತರ ಬರಿಬೇಕು ವಿದ್ಯಾರ್ಥಿಗಳೇ, ಇದು ಸರಿಯೇ ಅಂತ. ಇಷ್ಟೇ ಬರ್ದಿದೆ ಆದ್ರೆ ನಿಮ್ಗೆ ಪರೀಕ್ಷೆಯಲ್ಲಿ ಐದು ಅಂಕಗಳನ್ನು ಫಿಕ್ಸ್ ಆಗಿರ್ತಕ್ಕಂಥದ್ದು. ಇಲ್ಲಿ ತಾವು ತಿಳ್ಕೊಳ್ಬೇಕು ಏನನ್ನು ಹೋಗಿದ್ರೆ, ಇದೇ ಪ್ರಶ್ನೆ ಇಲ್ಲಿ ಏನು ವ್ಯತ್ಯಾಸ ಮಾಡ್ತಾನೆ ಅಂತಂತಂದ್ರೆ ನಿಮ್ಗೆ ಯಾವಾಗೂ ಕೂಡ ಇಲ್ಲಿ ನೋಡಿ, ಈ ಪ್ರಶ್ನೆಯಲ್ಲಿ ಎಕ್ಸ್ ಒನ್ ಸರಕಿನ ಬೆಲೆ ಬೆಲೆ ರೂಪಾಯಿಯಲ್ಲಿ ಚೇಂಜ್ ಮಾಡ್ಬೋದು. ಇಲ್ಲಿ ನೋಡಿ, ಒಂದು ಉದಾಹರಣೆ ಕೊಡ್ತೀನಿ. ಇಲ್ಲಿ ಇದು ಮುಗಿದ ಮೇಲೆ ಇನ್ನೊಂದು ಪ್ರಶ್ನೆ ಇದೇ ರೀತಿಯಲ್ಲಿ ಕೇಳ್ಬೋದು. ಏನ್ ಚೇಂಜ್ ಮಾಡ್ತಾನೆ ಅಂತಂದ್ರೆ ಸರಕಿನ ಬೆಲೆ ಚೇಂಜ್ ಮಾಡ್ತಾನೆ, ಎಕ್ಸ್ ಒನ್ ಸರಕು ಎಕ್ಸ್ ಟು ಸರಕಿನ ಬೆಲೆ ಚೇಂಜ್ ಮಾಡ್ತಾನೆ. ಬಜೆಟ್ ಅಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಆದಾಯ ಇವೆರಡು ಇವು ಮೂರೇ ಚೇಂಜ್ ಕೊಡ್ತಾನೆ ಪ್ರತಿಯೊಂದು ಪ್ರಶ್ನೆಯಲ್ಲಿ. ಉಳಿದಿರ್ತಕ್ಕಂಥದ್ದೆಲ್ಲನೂ ಕೂಡ ಹಾಗೆ ಇರುತ್ತೆ. ಈಗ ಒಂದು ಹೊಸ ಪ್ರಶ್ನೆ ಇದು ಚೇಂಜ್ ಮಾಡ್ಕೊಡೋದ್ರ ಮುಖಾಂತರ ಇನ್ನೊಂದು ಪ್ರಶ್ನೆ ಇದರಲ್ಲೇ ಬಿಡಿಸ್ತಾ ಇದ್ದೀನಿ. ಹಾ, ಈ ಎಕ್ಸ್ ಒನ್ ಸರಕಿನ ಬೆಲೆ ರೂಪಾಯಿ ನಾಲ್ಕಿದೆ ಅಂತ ಇಟ್ಕೊಳ್ಳಿ. ಅದೇ ರೀತಿಯಾಗಿ ಮತ್ತು ಎಕ್ಸ್ ಟು ಸರಕಿನ ಬೆಲೆ ನಾಲ್ಕು ಇಲ್ಲಿದ್ದಾಗ ಇಲ್ಲಿ ಐದಿದೆ ಅಂತ ಇಟ್ಕೊಳ್ಳಿ. ನಿಮ್ಮ ಅನುಭೋಗಿ ಆದಾಯ ಇಲ್ಲಿ ಇಪ್ಪತ್ತು ರೂಪಾಯಿ ಅದ ಅಂತ ಇಟ್ಕೊಳ್ಳಿ. ಇಲ್ಲಿ ಮೂರೇ ಮೂರ್ ಚೇಂಜ್ ಮಾಡತ್ತೀನಿ ಅಂತ ತಿಳ್ಕೊಳ್ಳಿ. ಇಲ್ಲಿ ಎಕ್ಸ್ ಒನ್ ಸರಕು, ನೀವು ಎಕ್ಸ್ ಒನ್ ಸರಕು ಅಂತ ಏನ ಇಲ್ಲಿ ನೀವು ಎಕ್ಸ್ ಒನ್ ಸರಕು ಹೆಸರು ಬಾಳೆಹಣ್ಣು ಇಟ್ಕೊಳ್ರಿ. ಎಕ್ಸ್ ಟು ಸರಕಿನ ಎಂ ಒಂದ್ ಅಕ್ಷರ ಬರಕಿನ ಮಾವಿನ ಹಣ್ಣು ಇಟ್ಕೊಳ್ರಿ.
ಇಲ್ಲಿ ಈ ಹೆಸರುಗಳನ್ನು ಹೇಗೆ ಚೇಂಜ್ ಆಗ್ತಾವೋ ಅದೇ ರೀತಿ ಪ್ರಶ್ನೆಯಲ್ಲಿ ಕೂಡ ಹಾಗೆ ಚೇಂಜ್ ಆಗ್ತದೆ. ಇದು ಆದಾಗ ಯಾವ ರೀತಿ ಆಗ್ತದೆ ಅಂತಕ್ಕಂಥದ್ದು ಇಲ್ಲೇ ನಾನು ಉತ್ತರವನ್ನು ಇಲ್ಲಿ ಈಗ ಆಲ್ರೆಡಿ ಕೇಳಿ ಇಲ್ಲೇ ಉತ್ತರವನ್ನು ಹೇಳ್ತಾ ಇದ್ದೀನಿ ನೋಡಿ. ಅನುಭೋಗಿಯು ತನ್ನ ಸಂಪೂರ್ಣ ಆದಾಯ ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಒನ್ ಅಂತಂದ್ರೆ ಹೇಳಿ ನಾನು ಬಾಳೆಹಣ್ಣು ಬಿ ಅಂತ ಇಟ್ಕೊಳ್ಳಿ, ಬಾಳೆಹಣ್ಣು, ಹೌದಾ, ಸರಕುಗಳನ್ನು ಅನುಭವಿಸಬಹುದು ಅಂತ ಕೇಳ್ತಾನೆ. ನಿಮ್ದಲ್ಲಿ ಇಪ್ಪತ್ತು ರೂಪಾಯಿ ಇದೆ ಜೇಬಲ್ಲಿ, ಆದ್ರೆ ಬಾಳೆಹಣ್ಣಿನ ಬೆಲೆ ಎಷ್ಟದ? ನಾಲ್ಕು ರೂಪಾಯಿ ಅದ. ಆ ಕಾರಣಕ್ಕಾಗಿ ಇಲ್ಲಿ ಉತ್ತರ ಎಷ್ಟು ಬರ್ತದೆ ಅಂತಂತಂದ್ರೆ ಉತ್ತರ ಯಾವ ರೀತಿ ನೋಡಿ, ನಿಂಬಲ್ಲಿ ಇಪ್ಪತ್ತು ರೂಪಾಯಿ ಇದೆ, ಆದ್ರೆ ಸರಕಿನ ಬೆಲೆ ಎಷ್ಟಿದೆ? ನಾಲ್ಕಿದೆ. ನಾಲ್ಕು ಅಂದ್ರೆ ನಾಲ್ಕು ಐದ್ಲೆ, ಇಲ್ಲಿ ಉತ್ತರ ಐದು. ಸರಿಯಾಗಿರ್ತಕ್ಕಂಥ ಉತ್ತರ ಎಷ್ಟಾಗ್ತದೆ? ಐದು. ಎದ್ರದು? ಬಾಳೆಹಣ್ಣಿಂದು. ಅದೇ ರೀತಿಯಾಗಿ ಪ್ರಶ್ನೆಯ ಎ ಉತ್ತರ ಕಂಡ್ಕೊಂಡೇವ, ಬಿ ಉತ್ತರ ನೋಡಿ. ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಟು ಸರಕು ಅಂದ್ರೆ ನಾ ಏನ್ ಏನ್ ಪ್ರಶ್ನೆಯಲ್ಲಿ ಮಾವಿನ ಹಣ್ಣು, ಎಂ ಸಂಕೇತ ಬರ್ಲೈತಿ ನೋಡಿ, ಮಾವಿನ ಹಣ್ಣು. ಎಕ್ಸ್ ಟು ಸರಕು ಮಾವಿನ ಹಣ್ಣು ಸರಕನ್ನು ಪಡೆಯಲು ಸರಕು ಅನುಭೋಗಿಸಬಹುದು ಅಂದ್ರೆ ಇಲ್ಲಿ ನೋಡಿ ಎಷ್ಟಿದೆ, ಇಲ್ಲಿ ನಾಲ್ಕಿದೆ, ಇಲ್ಲಿ ಐದು ರೂಪಾಯಿ ಇದೆ. ಇಲ್ಲಿ ನಿಂಬಲ್ಲಿ ಆದಾಯ ಎಷ್ಟಿದೆ? ಇಲ್ಲೇ ಉತ್ತರ ಬರೀತೀನಿ ಅಥವಾ ಆನ್ಸರ್ ಆರ್ ಉತ್ತರ ಇಪ್ಪತ್ತು ರೂಪಾಯಿ ಆದಾಯ ಇದೆ, ಅದ್ರ ಬೆಲೆ ಎಷ್ಟಿದೆ? ಐದು ರೂಪಾಯಿ ಇದೆ. ಐದು ಒಂದ್ಲೆ ಐದು ನಾಲ್ಕಲೆ ಇಪ್ಪತ್ತು ಹೋಗ್ತದೆ. ಆ ಕಾರಣಕ್ಕಾಗಿ ಎಕ್ಸ್ ಟು ಸರಕು ಎಷ್ಟು ಪಡ್ಕೊಳ್ಬಹುದು? ಅದು ಮಾವಿನ ಹಣ್ಣು ನಾಲ್ಕು ಪಡ್ಕೋಬಹುದು. ಇಲ್ಲಿ ಐದು ಪಡ್ಕೊಂಡಿದಾದ್ರೆ ಎಕ್ಸ್ ಒನ್ ದಲ್ಲಿ ಬಾಳೆಹಣ್ಣು, ಎಕ್ಸ್ ಟೂ ಅಲ್ಲಿ ನಾಲ್ಕು ಪಡ್ಕೊಳ್ಬಹುದು. ಅದೇ ರೀತಿ ನೋಡಿ ಮತ್ತೆ ಮೂರನೇ ಪ್ರಶ್ನೆ ಯಾವ ರೀತಿ ಅದಲ್ಲ, ಬಜೆಟ್ ರೇಖೆಯ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆ. ನೀವು ಉತ್ತರ ಅದೇ ಬರಿಬೇಕು ವಿದ್ಯಾರ್ಥಿಗಳೇ. ಇದು ಉತ್ತರ ಏನಾಗಿರ್ತದೆ ಅಂತಂದ್ರೆ ಕೆಳಮುಖ ಅಥವಾ ಇಳಿಜಾರು ಕೆಳಮುಖವಾಗಿರುತ್ತದೆ. ಉತ್ತರ ಏನ್ ಬರಿಬೇಕು ಇದಕ್ಕೆ? ಕಂಪಲ್ಸರಿ ಉತ್ತರ ಇಳಿಜಾರು ಕೆಳಮುಖವಾಗಿರುತ್ತದೆ ಅಂತ ಬರಿಬೇಕು ಕಂಪಲ್ಸರಿ. ನೀವೇನು ಚೇಂಜ್ ಮಾಡಕ್ಕಿಲ್ಲ. ಮೂರನೇ ಕ್ವಶನ್ ಇಲ್ಲಿ ನೀವು ಏನಾದ್ರೂ ವ್ಯತ್ಯಾಸ ಆಗ್ಬೋದು, ಆದ್ರೆ ಇದು ಫಿಕ್ಸ್ ಆಗಿ ಅಷ್ಟೇ ಬರಿಬೇಕು. ಕೆಳಮುಖ ಇಳಿಜಾರು ಆಗಿರುತ್ತದೆ. ಹಿಂಗ ಹಾಕಿಲ್ಲ ರೇಖಾಚಿತ್ರ, ಇಲ್ಲಿ ಸ್ಮಾಲ್ ರೇಖಾಚಿತ್ರ ಕೆಳಮುಖ ಇಳಿಜಾರು, ಹೌದಾ? ನೆಕ್ಸ್ಟ್, ಬಜೆಟ್ ರೇಖೆಯ ಮೇಲಿನ ಎಲ್ಲಾ ಸಂಯೋಜನೆ ಅನುಭೋಗಿಯ ಆದಾಯಕ್ಕೆ ಏನಾಗಿರುತ್ತದೆ? ಸಮನಾಗಿರುತ್ತವೆ ಅಥವಾ ಇಲ್ಲವೇ ಅಂತ ಕೇಳ. ಉತ್ತರ ಏನು ಬರಿಬೇಕಂತಂದ್ರೆ ಉತ್ತರ ಸಮನಾಗಿರುತ್ತವೆ, ಇಷ್ಟೇ ಬರಿಬೇಕು. ಉತ್ತರ ಸಮನಾಗಿರುತ್ತವೆ. ನೋಡಿ, ಅನುಭೋಗಿ ಎಕ್ಸ್ ಒನ್ ಸರಕನ್ನು ಹೆಚ್ಚುವರಿ ಘಟಕವನ್ನು ಪಡೆಯಲು ಬಯಸಿದ್ದರೆ ಎಕ್ಸ್ ಟು ಸರಕನ್ನು ಬಿಟ್ಟು ಕೊಡಬೇಕಾಗುತ್ತದೆ, ಇದು ಸರಿಯೇ? ಇಲ್ಲಿ ಬರಿಬೇಕಾಗಿರ್ತಕ್ಕಂಥದ್ದು ಉತ್ತರದಲ್ಲಿ ಏನ್ ಬರೀತೀರಿ ಅಂತಂದ್ರೆ ಉತ್ತರ ಇದು ಸರಿ, ಇಷ್ಟೇ ಬರಿಬೇಕಾಗಿರ್ತಕ್ಕಂಥದ್ದು ಉತ್ತರ ಇದು ಸರಿ. ಇಷ್ಟು ಬರ್ದಿದೆ ಆದ್ರೆ ನಿಮ್ಗೆ ಕಂಪಲ್ಸರಿಯಾಗಿ ಐದು ಅಂಕಗಳನ್ನು ಸಿಗ್ತವೆ. ತಾವುಗಳು ಏನೇ ಆ, ವಿದ್ಯಾರ್ಥಿಗಳು ಈ ಪ್ರಶ್ನೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ಈ ಪ್ರಶ್ನೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೆ ಆದ್ರೆ ಅದರಲ್ಲಿ ಸರಕಿನ ಬೆಲೆ ತಿಳ್ಕೊಳ್ರಿ. ಅದ್ರ ಜೊತೆಗೆ ನಿಮ್ಮಲ್ಲಿರ್ತಕ್ಕಂಥ ಕ್ವಶನ್ ದಲ್ಲಿ ಆದಾಯ ಎಷ್ಟು ಕೊಟ್ಟಂತ ತಿಳ್ಕೊಳ್ರಿ. ಈ ಆದಾಯ ಮತ್ತು ಸರಕಿನ ಬೆಲೆ ಇವೆರಡೇ ಕರೆಕ್ಟ್ ಆಗಿ ತಿಳ್ಕೊಂಡಿದೆ ಆದ್ರೆ ನೀವು ಈ ಎ ಬಿ ಅಲ್ಲಿ ಕರೆಕ್ಟ್ ಅದು ಭಾಗಿಸೋದ್ರ ಮುಖಾಂತರ ಕಂಡುಹಿಡ್ರಿ, ಸರಕಿನ ಬೆಲೆ ಸಿಗುತ್ತದೆ. ಉಳ್ಕಿ ಮೂರು ಏನದಲ್ಲ, ಆ ಮೂರು ಅಂತಂದ್ರೆ ಸಿ ಡಿ ಇ ಯಾವಾಗೂ ಕೂಡ ಅದೇ ಉತ್ತರ ಆಗಿರ್ತದೆ. ಅದು ತಾವುಗಳನ್ನು ಉತ್ತರ ಬರೆದಿರಾದ್ರೆ ನಿಮ್ಗೆ ಐದು ಅಂಕಗಳನ್ನು ಸಿಗುತ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ, ಈ ವಿಡಿಯೋ ಯಾರು ಇಲ್ಲಿಗೆ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ವೀಕ್ಷಣೆ ಮಾಡಿ ಇದನ್ನು ಅರ್ಥೈಸ್ಕೊಂಡಿದಾದ್ರೆ, ನಿಮಗೆ ಇದರಿಂದ ಉಪಯುಕ್ತ ಆಗ್ತ- ಆಗಿದ್ದಾದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಈ ಒಂದು ಆ, ಚ- ನನ್ನ ಒಂದು ಸಪೋರ್ಟ್ ನೀವು ತಗೊಳ್ರಿ. ನಿಮ್ಮ ಸಪೋರ್ಟ್ ನಮಗೆ ಕೊಟ್ಟು ಆ, ಈ ರೀತಿ ಪ್ರಶ್ನೆಗಳನ್ನು ಬಿಡಿಸೋದಕ್ಕೆ ಅನುವು ಮಾಡಿಕೊಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿ ಇಲ್ಲಿಗೆ ನಮಸ್ಕರಿಸುತ್ತೇನೆ. Thank you for watching.